ನಮಸ್ಕಾರ ರೈತ ಬಾಂಧವರೇ, ನಿಮ್ಮ ಅಡಿಕೆ ಬೆಳೆ ನಿರೀಕ್ಷಿತ ಮಟ್ಟದಲ್ಲಿ ಬೆಳೆಯುತ್ತಿಲ್ಲವೇ? ಎಲೆಗಳು ಹಳದಿಯಾಗಿ ಇಳುವರಿ ಕಡಿಮೆಯಾಗುತ್ತಿದೆಯೇ? ಇದಕ್ಕೆ ಪ್ರಮುಖ ಕಾರಣ ನಿಮ್ಮ ಮಣ್ಣಿನಲ್ಲಿ ಉಪಕಾರಿ ಸೂಕ್ಷ್ಮಾಣುಜೀವಿಗಳು ಮತ್ತು ಎರೆಹುಳುಗಳ ಕೊರತೆ. ಈ ಮಣ್ಣಿನ ಸೈನ್ಯವಿಲ್ಲದೆ ನಿಮ್ಮ ಅಡಿಕೆ ಬೆಳೆ ಹೇಗೆ ಬಳಲುತ್ತದೆ ಎಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಮಣ್ಣಿನಲ್ಲಿ ಉಪಕಾರಿ ಸೂಕ್ಷ್ಮಾಣು ಜೀವಿಗಳಿಲ್ಲದಿದ್ದರೆ ಸಸ್ಯಗಳಿಗೆ ಅತ್ಯಗತ್ಯವಾದ ಪೋಷಕಾಂಶಗಳಾದ ಸಾರಜನಕ, ಫಾಸ್ಫರಸ್, ಪೊಟ್ಯಾಸಿಯಂ ಮಣ್ಣಿನಲ್ಲಿದ್ದರೂ ಅವು ಅಡಿಕೆ ಮರಕ್ಕೆ ಲಭ್ಯವಾಗುವುದಿಲ್ಲ. ಇದರಿಂದ ಮರಗಳು ದುರ್ಬಲಗೊಂಡು ಬೆಳವಣಿಗೆ ಕುಂಠಿತವಾಗುತ್ತದೆ. ಎಲೆಗಳು ಹಳದಿಯಾಗಿ ಕಾಯಿಗಳ ಗಾತ್ರ ಚಿಕ್ಕದಾಗುತ್ತವೆ. ಉಪಕಾರಿ ಸೂಕ್ಷ್ಮಾಣು ಜೀವಿಗಳಿಲ್ಲದಿದ್ದರೆ ಮಣ್ಣಿನಲ್ಲಿ ರೋಗಕಾರಕ ಶಿಲೀಂಧ್ರಗಳು ಮತ್ತು ಬ್ಯಾಕ್ಟೀರಿಯಾಗಳು ಹೆಚ್ಚುತ್ತವೆ. ಇದರಿಂದ ಅಡಿಕೆ ಮರಗಳು ಅಣಬೆ ರೋಗ ಮತ್ತು ಇತರ ಬೇರುಕೊಳೆ ರೋಗಗಳಿಗೆ ಸುಲಭವಾಗಿ ತುತ್ತಾಗುತ್ತವೆ. ದುರ್ಬಲಗೊಂಡ ಮರಗಳು ಕೀಟಗಳ ದಾಳಿಗೂ ಬೇಗನೆ ಬಲಿಯಾಗಿ ಫಸಲು ನಷ್ಟವಾಗುತ್ತದೆ. ಎರೆಹುಳುಗಳಿಲ್ಲದಿದ್ದರೆ ಮಣ್ಣು ಗಟ್ಟಿಯಾಗುತ್ತದೆ. ಇದರಿಂದ ನೀರು ಮತ್ತು ಗಾಳಿ ಸರಿಯಾಗಿ ಹರಿಯುವುದಿಲ್ಲ. ಸಾವಯವ ಪದಾರ್ಥಗಳು ಕಲಿಯದೆ ಮಣ್ಣಿನ ಫಲವತ್ತತೆ ಕುಸಿಯುತ್ತದೆ. ಈ ಎಲ್ಲ ಕಾರಣಗಳಿಂದ ಅಡಿಕೆ ಮರಗಳು ಕುಂಠಿತವಾಗಿ, ಕಾಂಡಗಳು ತೆಳುವಾಗಿ, ಅಂತಿಮವಾಗಿ ಇಳುವರಿ ಗಣನೀಯವಾಗಿ ಕಡಿಮೆಯಾಗುತ್ತದೆ. ನಿಮಗೆ ಆರ್ಥಿಕ ನಷ್ಟವಾಗುತ್ತದೆ.
ಈ ಎಲ್ಲ ಸಮಸ್ಯೆಗೆ ಪರಿಹಾರ ನಮ್ಮಲ್ಲಿದೆ. ನೈಸರ್ಗಿಕ ಮತ್ತು ಸಮಗ್ರ ಪರಿಹಾರ, ಅದುವೇ ಮೈಕ್ರೋವಿ dr soil ಜೈವಿಕ ಒಳಸುರಿಗಳು.
ಇದು ನಿಮ್ಮ ಮಣ್ಣಿನ ಗುಣಮಟ್ಟವನ್ನು ನೈಸರ್ಗಿಕವಾಗಿ ಸುಧಾರಿಸುತ್ತದೆ. dr soil ಮಣ್ಣಿನಲ್ಲಿ ಉಪಕಾರಿ ಸೂಕ್ಷ್ಮಾಣು ಜೀವಿಗಳನ್ನು ಪುನರುಜ್ಜೀವನಗೊಳಿಸುತ್ತದೆ. ಈ ಸೂಕ್ಷ್ಮಾಣು ಜೀವಿಗಳು ಮಣ್ಣಿನ ರಚನೆಯನ್ನು ಸುಧಾರಿಸಿ ಎರೆಹುಳುಗಳಿಗೆ ಸೂಕ್ತ ವಾತಾವರಣ ಸೃಷ್ಟಿಸುತ್ತವೆ. dr soil ಮಣ್ಣಿನ ಗಟ್ಟಿತನವನ್ನು ನಿವಾರಿಸಿ ನೀರು ಮತ್ತು ಗಾಳಿ ಸುಲಭವಾಗಿ ಸಂಚರಿಸಲು ಅವಕಾಶ ನೀಡುತ್ತದೆ. ಇದರಿಂದ ಪೋಷಕಾಂಶಗಳು ಮರಕ್ಕೆ ಸುಲಭವಾಗಿ ಲಭ್ಯವಾಗುತ್ತವೆ. ಮರಗಳು ಆರೋಗ್ಯಕರವಾಗಿ, ಬಲಿಷ್ಠ ಬಿಳಿ ಬೇರುಗಳಿಂದ ದಷ್ಟಪುಷ್ಟವಾಗಿ ಬೆಳೆಯುತ್ತವೆ. ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ಮೈಕ್ರೋಬಿ dr soil ಬಳಸಿ ನಿಮ್ಮ ಮಣ್ಣಿಗೆ ಜೀವ ತುಂಬಿ ನಿಮ್ಮ ಅಡಿಕೆ ಬೆಳೆ ಹೆಚ್ಚು ಆರೋಗ್ಯಕರ, ರೋಗಮುಕ್ತ ಮತ್ತು ಅತ್ಯಧಿಕ ಇಳುವರಿ ನೀಡುವಂತೆ ಮಾಡಿ. ನಿಮ್ಮ ಅಡಿಕೆ ಕೃಷಿಯಲ್ಲಿ ಯಶಸ್ಸು ಕಾಣಲು ಈಗಲೇ ಈ ವಿಡಿಯೋದಲ್ಲಿ ನೀಡಲಾದ ಸಂಖ್ಯೆಗೆ ಈಗಲೇ ಕರೆ ಮಾಡಿ ನಮ್ಮನ್ನು ಸಂಪರ್ಕಿಸಿ.
ಇದೇ ರೀತಿಯ ವಿಡಿಯೋಗಾಗಿ ನಮ್ಮ ಚಾನೆಲ್ Subscribe ಮಾಡಿ.